ಇವತ್ತು ಹೈದರಾಬಾದ್ ಕರ್ನಾಟಕದ ಜ್ವಲಂತ ಸಮಸ್ಯೆ ಬಗ್ಗೆ ಮಾತಾಡಬೇಕಾದಂತ ಜನಪ್ರತಿನಿಧಿಗಳು, ಮಾತಾಡಬೇಕಾದಂತ ಏನು ಸಚಿವರುಗಳದಾರ, ಇವತ್ತ ಜಾಣ ಮೂಕರಂತೆ ಇವತ್ತು ನಡೆಸ್ತಾ ಇರೋದು ತುಂಬಾ ವಿಷಾದನೀಯವಾಗಿದೆ. ಯಾಕಂದ್ರೆ ಇವತ್ತು ಏನು ಒಂದು ಹತ್ತು ವರ್ಷ ಗತಿಸಿದ್ರು ಕೂಡ ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನ ಸಮರ್ಪಕವಾಗಿ ಜಾರಿ ಮಾಡ್ಲಿಕ್ಕೆ ಮತ್ತು ಅಲ್ಲಿರುವಂತ ನ್ಯೂನತೆಗಳನ್ನ ಸರಿಪಡಿಸಲಿಕ್ಕೆ, ಮುಂಬಡ್ತಿಯ ಮುಂಬಡ್ತಿಯಲ್ಲಿ ಕಾನೂನು ತಿದ್ದುಪಡಿ ಮಾಡಿಸ್ಲಿಕ್ಕೆ ಇವರಿಗೆ ಅರ್ಹ ಇಲ್ಲದಂತ ನಮ್ಮ ಜನಪ್ರತಿನಿಧಿಗಳಿಗೆ ನಾಚಿಕೆ ಆಗ್ಬೇಕು. ಇವತ್ತು ನಾನು ಏನು ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದ ಮೂರು ಪ್ರೊಸೀಡಿಂಗ್ಗಳು ಆದ್ವು, ಮೂರು ಸಭೆಗಳನ್ನ ಕರೆದು ಇವತ್ತು ಈ ಭಾಗಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಮೂರು ಸಾರ್ತಿ ಸಭೆಗಳು ಕರೆದ್ರು ಕೂಡ ಇಲ್ಲಿವರೆಗೂ ಒಂದೇ ಒಂದು ಸಭೆಯಲ್ಲಿ ಕೂಡ ಒಂದೇ ಒಂದು ತೀರ್ಮಾನ ಕೂಡ ಇವತ್ತು ಬಹಿರಂಗವಾಗಿಲ್ಲ. ಯಾಕಾಗಿಲ್ಲ ಅಂದ್ರೆ ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಆ ತಾಕತ್ತು, ಆ ಗಡ್ಸಿಲ್ಲ. ಇವತ್ತು ಬೆಂಗಳೂರಿನ ರಾಜಕಾರಣಿಗಳ ಗುಲಾಮರಾಗಿ ಏನು ಬದುಕ್ತಾ ಇದ್ದಾರ ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಇವತ್ತು ನಾವು ಛೀಮಾರಿಯನ್ನ ಹಾಕ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನಮ್ಮ ಭಾಗದ ನಿರುದ್ಯೋಗದ ಸಮಸ್ಯೆ ಬಗೆಹರಿಸಬೇಕು, ನಮ್ಮ ಭಾಗದ ಸರ್ಕಾರಿ ನೌಕರರಿಗೆ ಮುಂಬಡ್ತಿಯಲ್ಲಿ ಏನು ಅನ್ಯಾಯ ಆಗ್ತಾ ಇದೆ ಅನ್ಯಾಯವನ್ನು ಸರಿಪಡಿಸಬೇಕು. ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಎಂಟು ಪ್ರತಿಶತ ನೇಮಕಾತಿ ಮತ್ತು ಮುಂಬಡ್ತಿ ಮೀಸಲಾತಿಯನ್ನ ಕೊಡಬೇಕು. ಈ ಭಾಗದಲ್ಲಿ ಏನು ಮುಂಬಡ್ತಿಯಲ್ಲಿ ಅನ್ಯಾಯ ಆಗ್ತಾ ಇದೆ ಆ ಅನ್ಯಾಯವನ್ನು ಸರಿಪಡಿಸಬೇಕು ಅನ್ನುವ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ಬೇಕಾಗಿತ್ತು. ಆ ಕೆಲಸ ಮಾಡ್ದೇನೆ ಇವತ್ತು ಬೇಜವಾಬ್ದಾರಿತನದಿಂದ ಏನು ವರ್ತಿಸ್ತಾ ಇದ್ದೀರಿ, ಅದಕ್ಕೆ ನಾವು ಇವತ್ತು ಖಂಡನೀಯವಾಗಿದೆ. ಆ ಕಾರಣಕ್ಕಾಗಿ ಇವತ್ತು ನೀವು ಈ ಬಜೆಟ್ ಅಧಿವೇಶನದಲ್ಲಿ ನಮಗೆ ನ್ಯಾಯ ಕೊಡಿಸ್ಬೇಕು, ಇಲ್ಲಾಂದ್ರ ನೀವು ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ ನಿಮ್ಮ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ಟು ನಮಗೆ ಸಾಮಾಜಿಕ ನ್ಯಾಯ ಒದಗಿಸಿಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ಆಗ್ರಹವನ್ನ ಮಾಡ್ತಾ ಇದ್ದೇನೆ. ಇವತ್ತು ಹೈದರಾಬಾದ್ ಕರ್ನಾಟಕದ ಜ್ವಲಂತ ಸಮಸ್ಯೆ ಬಗ್ಗೆ ಮಾತಾಡಬೇಕಾದಂತ ಜನಪ್ರತಿನಿಧಿಗಳು, ಮಾತಾಡಬೇಕಾದಂತ ಏನು ಸಚಿವರುಗಳದಾರ, ಇವತ್ತ ಜಾಣ ಮೂಕರಂತೆ ಇವತ್ತು ನಡೆಸ್ತಾ ಇರೋದು ತುಂಬಾ ವಿಷಾದನೀಯವಾಗಿದೆ. ಯಾಕಂದ್ರೆ ಇವತ್ತು ಏನು ಒಂದು ಹತ್ತು ವರ್ಷ ಗತಿಸಿದ್ರು ಕೂಡ ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನ ಸಮರ್ಪಕವಾಗಿ ಜಾರಿ ಮಾಡ್ಲಿಕ್ಕೆ ಮತ್ತು ಅಲ್ಲಿರುವಂತ ನ್ಯೂನತೆಗಳನ್ನ ಸರಿಪಡಿಸಲಿಕ್ಕೆ, ಮುಂಬಡ್ತಿಯ ಮುಂಬಡ್ತಿಯಲ್ಲಿ ಕಾನೂನು ತಿದ್ದುಪಡಿ ಮಾಡಿಸ್ಲಿಕ್ಕೆ ಇವರಿಗೆ ಅರ್ಹ ಇಲ್ಲದಂತ ನಮ್ಮ ಜನಪ್ರತಿನಿಧಿಗಳಿಗೆ ನಾಚಿಕೆ ಆಗ್ಬೇಕು. ಇವತ್ತು ನಾನು ಏನು ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದ ಮೂರು ಪ್ರೊಸೀಡಿಂಗ್ಗಳು ಆದ್ವು, ಮೂರು ಸಭೆಗಳನ್ನ ಕರೆದು ಇವತ್ತು ಈ ಭಾಗಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಮೂರು ಸಾರ್ತಿ ಸಭೆಗಳು ಕರೆದ್ರು ಕೂಡ ಇಲ್ಲಿವರೆಗೂ ಒಂದೇ ಒಂದು ಸಭೆಯಲ್ಲಿ ಕೂಡ ಒಂದೇ ಒಂದು ತೀರ್ಮಾನ ಕೂಡ ಇವತ್ತು ಬಹಿರಂಗವಾಗಿಲ್ಲ. ಯಾಕಾಗಿಲ್ಲ ಅಂದ್ರೆ ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಆ ತಾಕತ್ತು, ಆ ಗಡ್ಸಿಲ್ಲ. ಇವತ್ತು ಬೆಂಗಳೂರಿನ ರಾಜಕಾರಣಿಗಳ ಗುಲಾಮರಾಗಿ ಏನು ಬದುಕ್ತಾ ಇದ್ದಾರ ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಇವತ್ತು ನಾವು ಛೀಮಾರಿಯನ್ನ ಹಾಕ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನಮ್ಮ ಭಾಗದ ನಿರುದ್ಯೋಗದ ಸಮಸ್ಯೆ ಬಗೆಹರಿಸಬೇಕು, ನಮ್ಮ ಭಾಗದ ಸರ್ಕಾರಿ ನೌಕರರಿಗೆ ಮುಂಬಡ್ತಿಯಲ್ಲಿ ಏನು ಅನ್ಯಾಯ ಆಗ್ತಾ ಇದೆ ಅನ್ಯಾಯವನ್ನು ಸರಿಪಡಿಸಬೇಕು. ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಎಂಟು ಪ್ರತಿಶತ ನೇಮಕಾತಿ ಮತ್ತು ಮುಂಬಡ್ತಿ ಮೀಸಲಾತಿಯನ್ನ ಕೊಡಬೇಕು.
ಈ ಭಾಗದಲ್ಲಿ ಏನು ಮುಂಬಡ್ತಿಯಲ್ಲಿ ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯವನ್ನು ಸರಿಪಡಿಸಬೇಕು ಅನ್ನುವ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ಬೇಕಾಗಿತ್ತು. ಆ ಕೆಲಸ ಮಾಡ್ದೇನೆ ಇವತ್ತು ಬೇಜವಾಬ್ದಾರಿತನದಿಂದ ಏನು ವರ್ತಿಸ್ತಾ ಇದ್ದೀರಿ, ಅದಕ್ಕೆ ನಾವು ಇವತ್ತು ಖಂಡನೀಯವಾಗಿದೆ. ಆ ಕಾರಣಕ್ಕಾಗಿ ಇವತ್ತು ನೀವು ಈ ಬಜೆಟ್ ಅಧಿವೇಶನದಲ್ಲಿ ನಮಗೆ ನ್ಯಾಯ ಕೊಡಿಸ್ಬೇಕು. ಇಲ್ಲಾಂದ್ರ ನೀವು ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ ನಿಮ್ಮ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ಟು ನಮಗೆ ಸಾಮಾಜಿಕ ನ್ಯಾಯ ಒದಗಿಸಿಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ಆಗ್ರಹವನ್ನ ಮಾಡ್ತಾ ಇದ್ದೀನಿ.